ನಮಸ್ಕಾರ. ನಾವು ಅದೆಷ್ಟೋ ಸಾಧನೆಗೋಸ್ಕರ ತಪಸ್ಸು ಮಾಡ್ತಿರ್ತೀವಿ, ಕನಸನ್ನು ಕಾಣ್ತಿರ್ತೀವಿ, ಇದನ್ನು ಸಾಧಿಸ್ಬೇಕಂತೇಳಿ ಛಲದಿಂದ ನಾವು ಕೆಲಸ ಮಾಡ್ತಿರ್ತೀವಿ. ಅಂಥ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಎದುರಾಗ್ತದೆ. ಕೊನೆಗೆ ಎಲ್ಲ ಸಾಧನೆ ಸಾಧಿಸಿದ ನಂತರ ನಮ್ಮೆದುರು, ಸಾಧಕರ ಎದುರು ಇದೊಂದು ಪ್ರಶ್ನೆ ನಿಂದಿರ್ತದೆ. ಏನು ಜೀವನ ಅಂದ್ರೆ ಏನಪ್ಪ ಇಷ್ಟೇ? ಏನು ಕೆಲವೊಂದು ಸಾರಿ ನಮ್ಗೆ ಅನ್ನಿಸ್ತದ, ಜೀವನ ಅಂದ್ರೆ ಬರೀ ಶ್ರೀಮಂತರಾಗೋದು ಅಷ್ಟೇ ಅಲ್ಲ, ಬರೀ ಶ್ರೀಮಂತರಾಗೋದ್ರಲ್ಲೇ ನಮ್ಮ ಜೀವನ ಕಳೆದ್ಬಿಡ್ತೀವಿ ಕೆಲವೊಂದು ಸಾರಿ. ಆನಂತರ ಗೊತ್ತಾಗ್ತದೆ ಇದು ಜೀವನ ಅಲ್ಲ ಅಂತೇಳಿ. ಅಷ್ಟಿಗೆ ಜೀವನ ಮುಗ್ದೇ ಹೋಗಿರ್ತದೆ. ಇನ್ನು ಪ್ರಸಿದ್ಧಿಗಾಗಿ ನಾವು ನಮ್ಮ ಜೀವನವನ್ನು ಕಳ್ಕೊಂಡ್ಬಿಡ್ತೀವಿ. ಪ್ರಸಿದ್ಧರಾಗೋದ್ರ ಸಲುವಾಗಿ ನಾವು ನಿರಂತರ ಒಂದು ಪರಿಶ್ರಮವನ್ನು ಮಾಡ್ತಿರ್ತೀವಿ. ಆ ಪ್ರಸಿದ್ಧಿ ಸಿಕ್ಕ ನಂತರ ನಮ್ಗೆ ಗೊತ್ತಾಗ್ತದೆ ಇದೂ ಜೀವನ ಅಲ್ಲ ಅಂತೇಳಿ. ಇನ್ನು ಕೆಲವೊಬ್ಬರು ಅತ್ಯುನ್ನತವಾದ ಶಿಕ್ಷಣವನ್ನು ಪಡ್ಕೋಬೇಕು ಅಂತೇಳಿ ಜೀವನನೇ ಸಮರ್ಪಣೆ ಮಾಡ್ಕೊಳ್ತಾರೆ. ಆ ಶಿಕ್ಷಣ ಕೊನ್ ಪಡೆದ ನಂತರ ನಮ್ ಕೊನೆ ಕೊನೆಗೆ ಅನ್ನಿಸ್ತದೆ ಇದೂ ಜೀವನ ಅಲ್ಲಪ್ಪ ಅಂತೇಳಿ. ಇನ್ನು ಕೆಲವೊಬ್ಬರು ಕೆಲವೊಂದರಲ್ಲಿ ಪರಿಣಿತರಾಗೋದು, ಎಕ್ಸ್ಪರ್ಟ್ ಆಗೋದ್ರು, ಅದರಲ್ಲಿ ಅವರು ಪರಿಣಿತರಾಗ್ತಾರ, ಎಕ್ಸ್ಪರ್ಟ್ ಆಗ್ತಾರ, ಅದೇ ಅವ್ರ ತಪಸ್ಸಾಗಿರ್ತದೆ ಜೀವನದ. ಅದು ಪರಿಣಿತರಾದ ನಂತರ ಅವ್ರಿಗೆ ಅನಿಸ್ತದೆ ಜೀವನ ಇಷ್ಟೇ ಅನ್ಪ, ಇದು ಜೀವನ ಅಲ್ಲ ಅನ್ಸಕ್ ಶುರುವಾಗಿಬಿಡ್ತದೆ. ಇದು ಯಾಕೆ ಈ ವಿಚಾರ ಅಂದ್ರೆ, ನಾವು ಸುಧಾಮೂರ್ತಿಯವರ ಬದುಕನ್ನು ನೋಡಿದಾಗ, ಸುಧಾಮೂರ್ತಿಯವರ ಮಾತುಗಳನ್ನು ಕೇಳಿದಾಗ ನಮ್ಗೆ ಕಂಡು ಬರ್ತದೆ. ಅವ್ರು ನೋಡ್ರಿ, ಒಂದು ಇನ್ಫೋಸಿಸ್ ಅನ್ನೋ ಒಂದು ದೊಡ್ಡ ಸಂಸ್ಥೆಯನ್ನು ನಿರ್ಮಾಣ ಮಾಡಿದರು. ನಿರ್ಮಾಣ ಮಾಡಲಿಕ್ಕೆ ಹಗಲಿರುಳು ಶ್ರಮಿಸಿದ್ರು. ಅದರಿಂದ ಅವರಿಗೆ ದುಡ್ಡು ಬಂತು, ಪರಿಶ್ರಮ ಬಂತು, ಪರಿಣಿತಿ ಬಂತು, ಅತ್ಯುನ್ನತ ಶಿಕ್ಷಣ ಕೂಡ ಅವ್ರು ಪಡ್ಕೊಂಡ್ರು. ಎಲ್ಲಷ್ಟು ಅವ್ರಿಗೆ ಸಿಕ್ತು ಕರೆ. ಕೊನೆಗೆ ಅವ್ರು ಹೇಳ್ತಾರೆ ಅದು ಯಾವುದೂ ಜೀವನ ಅಲ್ಲ. ನಾವು ಎಷ್ಟೇ ನಮ್ಮಲ್ಲಿ ಎಷ್ಟೇ ಹಣ ಇದ್ರೂ ಕೂಡ ನಾವು ತಿನ್ನೋದು ಅನ್ನನೇ, ಹಣ ತಿನ್ನಕ್ಕಾಗಲ್ಲ. ಅದು ನಮ್ಗೆ ಅದು ಹಣದ ಬಳಕೆಗೂ ಕೂಡ ನಮಗೆ ಮಿತಿ ಇದೆ ಅಂತ ಅವ್ರ ಅವ್ರ ಮಾತುಗಳಲ್ಲಿ ನೋಡ್ರಿ. ನಾವು ಎಷ್ಟೇ ಗಳಿಸ್ಬೋದು, ಆದ್ರೆ ನಾವು ಬಳಕೆ ಮಾಡೋಕ್ಕೆ ಮಿತಿ ಇದೆ, ನಾವು ಮತ್ತೊಬ್ಬರಿಗೆ ಕೊಡೋಕೆ ಸಾಕಷ್ಟು ಅವಕಾಶ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅವರ ಒಂದು ಔದಾರ್ಯತೆ ಅವರ ಮಾತುಗಳಲ್ಲಿ, ಕೃತಿಗಳಲ್ಲಿ ಕಂಡು ಬರ್ತಾ ಇದೆ. ಇದರಿಂದ ನಾವು ಕಲಿತಕ್ಕಂಥ ಒಂದು ಪಾಠ ಏನು ಅಂತಂದ್ರೆ, ಜೀವನ ಅಂದ್ರೆ ಬರೇ ಶ್ರೀಮಂತಿಕೆ ಗಳಿಸೋದಲ್ಲ, ಯಾವುದೋ ಒಂದು ವಿಷಯದಲ್ಲಿ ಪರಿಣಿತರಾಗೋದಲ್ಲ, ಪ್ರಸಿದ್ಧಿಯನ್ನು ಗಳಿಸೋದಲ್ಲ, ಶಿಕ್ಷಣವನ್ನು ಅತ್ಯುನ್ನತವಾದ ಬರೀ ಶಿಕ್ಷಣವನ್ನೇ ಪಡ್ಕೋತೀವಿ, ಅವು ಅದು ಅವು ಒಂದೇ ಜೀವನ ಅಲ್ಲ. ಅವುಗಳು ಬೇಕು ಜೀವನಕ್ಕೆ, ಆದರೆ ಅವೇ ಜೀವನ ಅಲ್ಲ.
ಅವುಗಳನ್ನು ಪಡೆದುಕೊಳ್ಳಲಿಕ್ಕೆ ನಾವು ನಮ್ಮ ಶ್ರಮವನ್ನು ಖರ್ಚು ಮಾಡಲೇಬೇಕು. ಶ್ರೀಮಂತಿಕೆಗಾಗಿ ನಮ್ಮ ಶ್ರಮ ಖರ್ಚು ಮಾಡಬೇಕು, ನಮ್ಮ ಸಮಯ ಖರ್ಚು ಮಾಡಬೇಕು, ಪ್ರಸಿದ್ಧರಾಗುವುದಕ್ಕಾಗಿ ಶ್ರಮ ಸಮಯ ಖರ್ಚು ಮಾಡಬೇಕು, ಪರಿಣಿತಿ ಪಡೆಯೋದಕ್ಕಾಗಿ ಶ್ರಮ ಸಮಯ ಖರ್ಚು ಮಾಡಬೇಕು. ಯಾಕಂದ್ರೆ ಪರಿಣಿತರಾದೇವು ಅಂದ್ರೆ, ಶ್ರೀಮಂತರಾದೇವು ಅಂದ್ರೆ, ಶಿಕ್ಷಣವನ್ನು ಪಡೆದುಕೊಂಡೇವು ಅಂದ್ರೆ, ಪ್ರಸಿದ್ಧರಾದ್ರೆ ಅವಾಗೊಂದು ನಮ್ಮ ಬೆಲೆ ಮೌಲ್ಯ ಹೆಚ್ಚಿಗೆ ಆಗ್ತದೆ. ನಮ್ಮ ಮೌಲ್ಯವನ್ನು ನಾವು ಹೆಚ್ಚಿಕೊಳ್ಳ ಹೆಚ್ಚಿಗೆ ಆಗ್ತದೆ. ಅದಕ್ಕಾಗಿ ನಾವು ಅದನ್ನು ಪಡೆದುಕೊಳ್ಳಲೇಬೇಕು. ನಮ್ಮ ಮೌಲ್ಯ ಹೆಚ್ಚಿಗೆ ಆಗ್ತದೆ ಹೊರತು ಅದೇ ಜೀವನ ಅಲ್ಲ. ನಮ್ಮ ಬೆಲೆಯನ್ನು ಹೆಚ್ಚಿಸ್ಕೊಳ್ತೇವೆ ಅಷ್ಟೇ. ಆದರೆ ಅದೇ ಪರಿಪೂರ್ಣ ಅದೇ ಮಾಡೋದ್ರಿಂದ ಇಡೀ ಜೀವನನೇ ಅದರಲ್ಲಿ ಕಳೆಯೋದ ಅವಶ್ಯಕತೆ ಇಲ್ಲ ಅನ್ನೋದು ನಾವು ಅರ್ಥಕೊಳ್ಬೇಕು. ಇಲ್ಲಿ ನಮಗೆ ಇನ್ನೊಂದು ವಿಚಿತ್ರ ಅನ್ನಿಸ್ತದೆ, ಈ ಶ್ರೀಮಂತಿಕೆ ಪಡೆದುಕೊಳ್ಳೋದಕ್ಕಾಗಿ, ಪ್ರಸಿದ್ಧಿಯನ್ನು ಪಡೆದುಕೊಳ್ಳೋದಕ್ಕಾಗಿ, ಪರಿಣಿತಿಯನ್ನು ಪಡೆದುಕೊಳ್ಳೋದಕ್ಕಾಗಿ ನಾವು ಕೆಲವೊಂದು ಸಾರಿ ಕಳ್ಳ ಮಾರ್ಗವನ್ನು ಹಿಡಿತೀವಿ, ಅಡ್ಡದಾರಿ ಹಿಡ್ಕೊಂಡು ಹೋಗ್ಬಿಡ್ತೀವಿ. ಅಪ್ರಾಮಾಣಿಕರಾಗಿ ನಾವು ಪ್ರಸಿದ್ಧಿಯನ್ನು ಸಾಧಿಸ್ತೀವಿ. ಅಪ್ರಾಮಾಣಿಕತೆಯಿಂದ ಶ್ರೀಮಂತಿಕೆಯನ್ನು, ಹಣವಂತೂ ತುಂಬ ಅಪ್ರಾಮಾಣಿಕೆಯಿಂದ ಗಳಿಸ್ತಿರ್ತೀವಿ. ಅದೆಷ್ಟೋ ಜನರಲ್ಲಿ ನಾವು ನೋಡಿದಂತೆ ಎಲ್ಲರೂ ನೋಡ್ತೀವಿ ನಾವು, ಎಷ್ಟು ಅಪ್ರಾಮಾಣಿಕತೆ ಇದೆ. ಎಲ್ಲೋ ಕೆಲವೊಬ್ಬರು ಸಿಗ್ತಾರೆ ಪ್ರಾಮಾಣಿಕರು ಇದ್ದಾರೆ ಅವರು ಕೂಡ ಜಗದಲ್ಲಿ. ಶಿಕ್ಷಣ ಕ್ಷೇತ್ರದಲ್ಲಿ ಅಪ್ರಾಮಾಣಿಕತೆ ಸಾಕಷ್ಟಿದೆ. ಆ ಕಾಪಿ ನಕಲು ಮಾಡುವ ಪದ್ಧತಿ ಅಪ್ರಾಮಾಣಿಕತೆ ಅಲ್ಲದೆ ಮತ್ತೇನದು? ಪ್ರಾಮಾಣಿಕ ವಿದ್ಯಾರ್ಥಿಗಳು ಕೂಡ ಇದ್ದಾರೆ, ಇಲ್ಲ ಅಂತಲ್ಲ. ಅಪ್ರಾಮಾಣಿಕತೆಯಿಂದ ಈ ವಿದ್ಯಾರ್ಹತೆ ಸ ಪ್ರಮಾಣ ಪತ್ರಗಳನ್ನು ಪಡೆದುಕೊಳ್ಳುವಂತಹ ಅದೆಷ್ಟೋ ಜನರಿದ್ದಾರೆ. ಈ ರೀತಿಯಾಗಿ ನಾವು ಇವುಗಳನ್ನು ಸಾಧಿಸಲಿಕ್ಕೆ ಕೆಲವೊಂದು ಸಾರಿ ಅಡ್ಡದಾರಿ ಹಿಡಿತೀವಿ, ಕಳ್ಳದಾರಿ ಹಿಡಿತೀವಿ, ಹಿಡಿದು ಅವುಗಳನ್ನು ನಾವು ಪಡೆದುಕೊಳ್ತೀವಿ. ಆದರೆ ಅದು ಬಹಳ ದಿನ ನಮ್ಮಲ್ಲಿ ಉಳಿಯೋದಿಲ್ಲ. ಅವಾಗ ಒಂದಿಲ್ಲ ಒಂದಿನ ಸತ್ಯ ಹೊರಗೆ ಬರಬೇಕು, ನಮ್ಮೊಂದು ಗುಟ್ಟು ರಟ್ಟಾಗಲೇಬೇಕು. ಆವಾಗ ಅವಮಾನಗಳು, ಸಮ್ಮಾನ ಹೋಗಿ ಅವಮಾನ ಶುರು ಆಗ್ತವೆ. ಇಲ್ಲಿ ಒಂದು ವಿಚಿತ್ರವಾದ ಸಂಗತಿ ಏನು ಅಂದರೆ, ನಾವೆಲ್ಲರೂ ಪ್ರಾಮಾಣಿಕತೆಯನ್ನು ಬಯಸುವಂಥವ್ರು. ಈ ಪ್ರಪಂಚದ ಸಂಪತ್ತನ್ನು ಎಷ್ಟೇ ಅಪ್ರಾಮಾಣಿಕದಿಂದ ನಾವು ಸಂಗ್ರಹಿಸಿದ್ರೂ ಕೂಡ ಆ ಸಂಗ್ರಹಿಸಿದ ಸಂಪತ್ತನ್ನು ಕಾಯ್ಲಿಕ್ಕೆ ಒಬ್ಬ ಪ್ರಾಮಾಣಿಕ ಸೇವಕ ಇರಬೇಕು ಅಂತೇಳಿ ನಾ ಬಯಸ್ತೀನಿ. ಅದರಂತೆ ನೀವು ಬಯಸ್ತೀರಿ, ಎಲ್ಲರೂ ಅದೇ ಮಾಡ್ತಾರೆ. ನಾನು ಹೆಂಗಾಕಿರ್ಲಕ್ಕ ಅದು ಬೇಡ, ನಾವು ನೀ ಪ್ರಾಮಾಣಿಕ ಆಗಿರ್ಬೇಕು, ನಾವು ಅದನ್ನು ಬಯಸ್ತೀವಿ. ಕುಟುಂಬದಲ್ಲಿ ನೋಡ್ರಿ, ಅದೇ ಆಗ್ತದೆ. ಮಕ್ಕಳಿಂದ, ಪತ್ನಿಯಿಂದ, ಅವ್ವ ಅಪ್ಪನಿಂದ ನಾವು ಪ್ರಾಮಾಣಿಕತೆಯನ್ನು ಬಯಸ್ತೀವಿ. ಆದ್ರೆ ನಾವು ಆದರೆ ನಾವೆಷ್ಟು ಪ್ರಾಮಾಣಿಕರು ಅನ್ನೋದು ನಾವು ನೋಡ್ಕೊಲ್ಲ.
ಹೀಗಾಗಿ ಅಪ್ರಾಮಾಣಿಕತೆಯಿಂದ ನಾವು ಅನೇಕ ಈ ಶಿಕ್ಷಣ ಆಯಿತು, ಶ್ರೀಮಂತಿಕೆ ಆಯಿತು, ಪ್ರಸಿದ್ಧಿ ಆಯಿತು, ಪರಿಣಿತಿಗಳನ್ನು ನಾವು ಗಳಿಸ್ತೀವಿ. ಗಳಿಸೋ ಸಲ ಇಡೀ ಜೀವನ ಕಳೆದು ಬಿಡ್ತೀವಿ. ಒಂದು ಇಡೀ ಜೀವನ ಸಮರ್ಪಣೆ ಮಾಡಿಬಿಡೋದು, ಎರಡನೇದು ಕಳೆದಾರಿಡೋದು. ಇವೆರಡರಲ್ಲಿ ನಮ್ಮ ಜೀವನನೇ ವ್ಯರ್ಥ ಮಾಡ್ಕೊಂಡ್ಬಿಡ್ತೀವಿ. ನಿಜವಾದ ಜೀವನದ ಸೌಂದರ್ಯ ನಾವು ಅನುಭವಿಸ್ಬೇಕಂದ್ರೆ ನಮ್ಮಲ್ಲಿ, ನಮ್ಮ ಹೃದಯದಲ್ಲಿ ನಿಜವಾದ ಜೀವನ ಏನು ಅನ್ನೋ ಪ್ರಶ್ನೆ ಈಗ ಬಂದ್ಬಿಡ್ತದ. ನಿಜವಾದ ಜೀವನ ಏನು ಅಂದರೆ ನಮ್ಮ ಅಂತರಂಗದಲ್ಲಿ ಮನುಷ್ಯತ್ವವನ್ನು ಬೆಳೆಸ್ಕೊಳ್ಳೋದು, ದಯೆ, ಪ್ರೀತಿ, ಕರುಣೆಗಳನ್ನು ನಾವು ಬೆಳೆಸ್ಕೊಳ್ಳೋದು, ಅದೇ ನಿಜವಾದ ಜೀವನ. ಇಡೀ ಕ್ಷಣವನ್ನು, ಕ್ಷಣ ಕ್ಷಣವನ್ನು ನಾವು ಆನಂದಿಸೋದು, ಇತರರಿಗೆ ನಾವು ಉಪಕಾರ ಮಾಡುವುದು, ಇತರರಿಗೆ ನಾವು ಉಪಯೋಗಕಾರಿಯಾಗುವುದು, ಸ್ವಸಂತೋಷನೂ ಆಗಿರ್ಬೇಕು, ಅಲ್ಲಿ ಮತ್ತೊಬ್ಬರ ಹಿತನೂ ಆಗಿರ್ಬೇಕು. ಈ ರೀತಿಯಾಗಿ ಒಂದು ಸಮತೋಲನದ ಬದುಕನ್ನು ನಾವು ಬದುಕಿದರೆ ಅದು ಸಾರ್ಥಕ ಬದುಕಾಗ್ತದವ. ಬದುಕಿನ ಉದ್ದೇಶನೇ ಅದು ಅನ್ನೋದು ಗೊತ್ತಾಗ್ತದೆ. ಅದಕ್ಕಾಗಿ ನಮ್ಮ ಒಂದು ಹಂತದವರೆಗೆ ಶಿಕ್ಷಣಕ್ಕಾಗಿ, ಶ್ರೀಮಂತಿಕೆಗಾಗಿ, ಪ್ರಸಿದ್ಧಿಗಾಗಿ ನಾವು ನಮ್ಮ ಜೀವನದ ಸಮಯ ಶ್ರಮವನ್ನು ಸಮರ್ಪಿಸೋಣ. ನಂತರದಲ್ಲಿಯೂ ಕೂಡ ನಾವು ಅದರಲ್ಲೇ ಮುಂದುವರಿಯೋದು ಬೇಕಾಗಿಲ್ಲ. ಸಮಾಜಕ್ಕಾಗಿ, ಸಮಾಜಮುಖಿಯಾಗಿ ನಾವು ಸಮಾಜಕ್ಕೆ ನಮ್ಮನ್ನು ನಾವು ಅರ್ಪಿಸಿಕೊಳ್ಳುವ ಕೆಲಸ ನಮ್ಮಿಂದ ಒಂದಿಷ್ಟು ಆಗಬೇಕು. ಅಂದಾಗ ಮಾತ್ರ ಅದು ಸಾರ್ಥಕ ಜೀವನ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.